ಅಲ್ರಿ, ಚಂದಗೆ ಒಟ್ಟು ಕೇಳ್ಕೊಂಡು ಬಂದಿಯೇನ ಇಲ್ಲ? ನನ್ನ ಮಗ ಅಂತ ಅಲ್ಲ ಯವ್ವ, ಬಾರಿ ಸುಕುಸ್ಮವ, ಚಂದಗೆ ಓದೋದು ಬರೆಯೋದು ಮಾಡವ.
ಚಂದಿಗೆ ಓದೋದು ಬರೆಯೋದು ಮಾಡಿದ್ದಕ್ಕ ನಪಾಸಾಗಿದ್ದು.
ಈರನ್ಗೌಡ, ನೀನೇ ಹೇಳಯಪ್ಪ, ಓಸ ಪರೀಕ್ಷೆವು ಪಾಸ್ ಆಗಿ ಇಲ್ಲ?
ಯವ್ವ, ಅದು ಎಲ್ಲ ಹುಚ್ಚು ಮಿಂಡ್ರಿ ಮಗನ, ಇಲ್ಲದಿಯಾ ನೀನ? ಕತ್ತಿ ಸುಳೆ ಮಗನ, ಓದಲೆ ಓದಲೆ ಅಂದ್ರ ನಪಾಸಾಗಿ ಬಂದ್ ಕುಂತಾನ.
ಮರಯ್ಯ, ಒಟ್ಟು ಹುಡುಗನ್ನ ಎದುರ್ಸೋದು ಬಿಡು, ಮಾತಾಡ್ಲೇವ. ಈರನ್ಗೌಡ ಹೇಳಯಪ್ಪ, ನೀ ಎಲ್ಲ ಪರೀಕ್ಷೆನೂ ಪಾಸ್ ಆಗೇನಿ ಅಂತ.
ಲೇ ಚನ್ನಿ, ನಾ ಹೇಳೋದು ತಿಳಿವಲ್ದನ? ಪರೀಕ್ಷೆದಾಗ ನಪಾಸಾಗ್ಯಾನ.
ಈರನ್ಗೌಡ, ಅವ ನಿಮ್ಮಪ್ಪ ಹಂಗ ಬರೇ ಬಾಯಿಲೆ ಹೆದರ್ಸೋದ್ ಬಿಟ್ಟು ಬೇರೆ ಏನು ಗುರ್ತಿಲ್ಲ ಯಪ್ಪ. ಹೇಳು, ನಿಮ್ಮಪ್ಪಗ ಓಸು ಪಾಸ್ ಆಗೇನಂದು.
ಯವ್ವ, ಅದು ಐತಲ್ಲ, ಅಪ್ಪ ಹೇಳೋದು ಕರೆನ. ನಾನು ಪರೀಕ್ಷೆದಾಗ ನಾ ಪಾಸಾಗೇನಿ.
ಈರನ್ಗೌಡ, ಓಸು ನಪಾಸಾಗಿಯಾ?
ಹ್ಞೂ ಬೇಯವ್ವ, ನಾನು ನೋಡಿದ್ರ ಸಾಲಿ ಕಲಿಯಾಕ ಒಲ್ಲೆ ಅಂದ್ರೂ ಇಬ್ಬಳಾರು ಕಲಿ ಕಲಿ ಅಂತೇಳಿ ಕಳಿಸಿದ್ರಿ. ನಾ ಏನು ಮಾಡ್ಲಿ, ನನ್ನ ತಲ್ಯಾಗ ಇದ್ದೇ ಇಲ್ಲ. ಲೇ ಲೇ, ನಿನ್ನವನ ಹುಚ್ಚುಳೆ ಮಗನ, ಸಾಲಿ ಕಲಿಯಾಕ ಒಲ್ಲೆ ಅಂತೀಯ? ಏನ್ ಮಾಡ್ತಿದಿ? ಮಳೆಗಾಲ ನೋಡಿದ್ರ ಅಷ್ಟು ಸರಿ ಇಲ್ಲ. ಹೊಲ್ದಾಗಿನ್ ದುಡ್ದಿದ್ದು ನಾಳೆ ಹೊಟ್ಟಿ ತುಂಬಬೇಕಲ್ಲ, ಮಕ್ಕಳಂತ ಇರ್ತತಿ, ಮದುವೆ ಅಂತ ಇರ್ತತಿ. ಹಾ ಹ್ಞೂ, ನನಗೆ ಅದೆಲ್ಲ ಗೊತ್ತಿಲ್ಲ. ನನಗ ಬಡ ಬಡ ಮದ್ವೆ ಮಾಡ್ರಿ, ನಾನು ಹೆಂಡತಿ ಕರ್ಕೊಂಡು ಹೊಲ್ದಾಗ ದುಡಿತೀನಿ. ಸರಿ ಇಲ್ ಚನ್ನಿ, ಎಲ್ಲ ಮಿಂಡ್ರಿ ಮಗನ, ಮದ್ವಿ ಮಾಡ್ಬೇಕ ನಿನ್ನವನ? ನಿನ ಏಟಲೆ ವಯಸ್ಸು ನಿನಗ? ಓದು ವಯಸ್ಸಿನಾಗ ಮದ್ವಿ ಅಂತಿ ಮದ್ವಿ. ಏನ್ ಕಿತ್ತು ಗುಡ್ಡಿ ಹಾಕಿ ಅಂತ ಹೇಳಿ ನಿನಗ ಕನ್ಯೆ ಕೊಡ್ತಾರ. ಅವಂಗಂದು ಪ್ರಯೋಜನ ಇಲ್ಲ. ನೀ ಅದಿಯಲ್ಲ ಅವ್ನ ಹದಗೆಡ್ಸಾಕ. ಹಾ, ಹಂಗ ಅವಂಗ ಎಲ್ಲಾ ಕಡೆಯಿಂದ ನಾ ತುರುಕ್ತಿದಿ. ತಿಂದು ತಿಂದು ತಲಿ ಅನ್ನೋದು ಮಡ್ಡಿಟ್ಟೈತಿ. ನನ್ನ ಕಡೆ ರೊಕ್ಕ ಕೊಡೋದು. ಆ ಅವ 16 ಚಟ ಕಲ್ಕೊಂತ ನಾಳೆ ಅದನ್ನ ಏನಾರ ಹದಗೆಟ್ನಂದ್ರ ಚನ್ನಿ, ನೀನ ಕಾರಣಕ್ಕೆ ತಿಳ್ಕೊ. ಹಾ, ನಾನು ಹದಗಡ್ತಾನಂತ ತಾವಳೆ ಸಾಚ ಅದಾನ. ಇವಂದು ಎಲ್ಲ ಗುರ್ತೈತ್ ನನಗ ಹೊಲ್ದಂದು. ಒಮ್ಮೆ ನನ್ನ ಕೈಯಾಗ ಈ ಮನಿ ಹಿರೇತನ ಸಿಗ್ಲಿ, ಆಮೇಲೆ ತೋರಿಸ್ತೇನೆ ಇವಂಗ ನಮ್ಮ ಅಪ್ಪಗ. ಅಳತಿ ಮೇಲೆ ಕೂಳು, ಕಟ್ಟಿ ಮ್ಯಾಗ ಹಾಸ್ಕಿ.
ರೀ, ಹೋಗ್ಲಿ ಬಿಡ್ರಿ, ಆಗಿದ್ದಾಗೈತಿ. ನಾ ಅವ್ನ್ ಬುದ್ಧಿ ಹೇಳ್ತೇನೆ, ನೀವು ಒಂದ್ ಸ್ವಲ್ಪ ಸುಮ್ಮನಿರಿ. ಅವ ಚಂದಾಗಿ ಹೇಳಿದ್ರ ಕೇಳ್ತಾನ್ರಿ.
ಇಲ್ಲಿ ನೋಡ ಚನ್ನಿ, ಬರಬ್ಬರಿ ಬುದ್ಧಿ ಹೇಳವಂಗ. ಮಕ್ಕದ ಮ್ಯಾಗಿನ್ನು ಮೀಸಿ ಮೂಡಿಲ್ಲ ಚಂದೆಗೆ ಮದುವೆ ಮುಂಜಿ ಅನ್ನಕತ್ತಾನ. ಏನ ಚಂದೆಗೆ ಈ ಮನಿ ಮರ್ಯಾದೆ ಇಟ್ಕೊಂಡಿದ್ದ ಚಲೋ ಆತ, ಇಲ್ಲಂದ್ರ ಈ ಮನ್ಯಾಗ ಅವಂಗ ಜಗ ಇಲ್ಲ. ಏನ ಕೂಲಿ ಮಾಡಿ ತಿನ್ಬೇಕಾಕತಿ ಹೇಳ.
ರೀ, ಇಂಥವೆಲ್ಲ ಮಾತಾಡ್ಬೇಡ್ರಿ. ನನ್ನ ಮಗ ಒಬ್ಬನ ಈ ಮನಿ ದೀಪವ. ಅವಂಗೆಲ್ಲ ಇಂಥವ್ ಮಾತಾಡಿದ್ರ ನನ್ನ ಮನಸ್ಸಿಗೆ ತಡ್ಕೊಳ್ಳೋದು ಆಗುದಿಲ್ಲ. ನಾ ಅವಂಗ ಬುದ್ಧಿ ಹೇಳ್ತೇನೆ, ಒಂದಿಟ ಒಳಗ್ ಹೋಗ್ರಿ ನೀವು.
ಏನ್ ಬುದ್ಧಿ ಹೇಳ್ತೀಯ ಏನ ಸುಡ್ಗಾಡ.
ಈರನ್ಗೌಡ, ಈರನ್ಗೌಡ, ಯಾಕಾಗಿದ್ದಾತಯಪ್ಪ? ನಪಾಸಾಗಿದಿ, ಏನೋ ಒಂದು ಕೆಟ್ಟ ಗಳಿಗೆ, ಯಾವ್ದೊಂದು ತಲೆಗೆ ಹಚ್ಕೋಬೇಡ. ಏನು ಪಾ, ಊಟಕ್ಕೆ ನೀಡ್ತೀನಿ, ಉಂಡು ಮತ್ತ ಕುಂತು ಪರೀಕ್ಷೆವು ಬರೆದು ಪಾಸ್ ಆಗುವಂತಿ.
ಯವ್ವ, ನನಗೆ ಈ ಪರೀಕ್ಷೆ ಬರೆಯೋದಂದ್ರ ಒಲ್ ನೋಡ್ಬೆ, ನನಗೆ ಬೇಡ. ನನಗ ಮದ್ವೆ ಮಾಡಿಬಿಡ್ರಿ, ನನ್ನ ಹೆಂಡತಿ ಕರ್ಕೊಂಡು ಹೊಲ್ದಾಗ ದುಡಿತೀನಿ ನಾನು.
ಏ ಹುಚ್ಚ, ನಿನ್ನ ವಯಸ್ಸೇಟು ಮಾತೇಟು? ಆ ಈಗ ಯಾರು ಹೆಣ್ಣು ಕೊಡ್ತಾರ ನಿನಗ? ಅಲ್ಲಲ್ಲ, ಮದುವೆ ಆಗಾಕ ಒಂದು ವಯಸ್ಸು ಅಂತ ಇರ್ತತಿ. ಇನ್ನೊಂದ್ ದಿನ ಹೋಗ್ಲಿ ಸುಮ್ನಿರ, ನಾ ಎಲ್ಲಾ ಚಲೋ ಹುಡುಗಿ ತೆಗೆದು ಮದುವೆ ಮಾಡ್ತೇನೆ. ಈ ವಯಸ್ಸಿನಾಗ ನಿನಗೆ ಯಾರು ಹೆಣ್ಣು ಕೊಡೋದಿಲ್ಲ. ಕೈಯಾಗ ನೋಡಿದ್ರ ಯಾ ಕೆಲಸ ಇಲ್ಲ, ಸಾಲ ಇಲ್ಲ, ಹೊಲ್ದಾಗ ನೋಡಿದ್ರ ದುಡಿಯೋದು ಇನ್ನೂ ರೂಢಿ ಇಲ್ಲ.
ಯವ್ವ, ಮತ್ತ ಐತಲ್ಲ, ಹೆಣ್ಣು ಯಾಕೆ ಕೊಡೋದಿಲ್ಲ? ಹೋದಾಳ ಒಂದು ಹುಡುಗಿ ನನ್ನ ಮಾಡ್ಕೋಬೇಕಂತಾಳ.
ಹುಡುಗಿದಾಳ? ಯಾರಯ್ಯಪ್ಪ?
ಯವ್ವ, ಮತ್ತ ಐತಲ್ಲ, ಆಕಿನ ನೀನು ನೋಡಿದಿ, ನಮ್ಮ ಹೊಲಕ್ಕೆ ಬರೋದಿಲ್ಲ ನಾಕಿ.
ನಮ್ಮ ಹೊಲಕ್ ಬರ್ತಾಳ? ಯಾರಯ್ಯಪ್ಪ ಆಕಿ?
ಯವ್ವ, ಮತ್ತ ಆಕಿ ಮ್ಯಾಗ ನಂದು ಮನಸ್ಸು ಭಾಳ ಐತಿ, ಆಕಿಗೂ ನನ್ನ ಮ್ಯಾಲೆ ಮನಸ್ಸು ರಗಡ ಐತಿ ಬೇ. ಮತ್ತ ಆಕಿ ನಿಮ್ಮಪ್ಪ ನಿಮ್ಮ ಅವನು ಕೇಳು, ಹ್ಞೂ ಅಂದ್ರ ಇವತ್ತ ಲಗ್ನಾಗನು ಅಂತಾಳ.
ನಿಮ್ಮಪ್ಪ ನಿಮ್ಮ ಅವನು ಕೇಳ, ಇವತ್ತ ಲಗ್ನ ಆಗನಂತಾಳ. ಯಾರಯ್ಯಪ್ಪ ಆಕಿ ಅಂತ ಕೊಜ್ಜ?
ಮಗಬೇ ಯವ್ವ, ನನ್ನ ಶಾರಿಗೆ ಹಂಗ ಕೊಜ್ಜ ಪಜ್ಜ ಅನ್ಬೇಡ.
ಶಾರ್ಯ ಅಂದ್ರೆ?
ನಮ್ಮ ಹೊಲಕ್ಕೆ ಬರ್ತಾಳಲ್ವೇ ಶಾರವ್ವ, ಆಕಿ ಮ್ಯಾಗ ಮನಸ್ಸಿಟ್ಟನಿ.
ಅಯ್ಯಯ್ಯೋ, ನಿನ್ನ ಹಲ್ಲಾಗ ಹಾಟ ತಿಕ್ಲಿ, ನಿನ್ನ ಹುಚ್ಚ ಬೇಡ ಅಂತಂದೆ ನಿನಗೇನು ಹುಚ್ಚ ಹೊಕ್ಕೈತೆ? ಆ ಹುಚ್ಚ ಮುಳಿದ ಯವ್ವ, ಹೋಗಿ ಹೋಗಿ ಶಾರಿನ ಮದುವೆ ಅಕ್ಕೇನಂತೀಯಲ್ಲ, ನಿನ್ನ ಬಕ್ಕ ಬಾ ಹೊರಿಲಿ, ನಿನಗ್ ಬರಬಾರದು ಬರ.
ಯಾಕೆ ಬೇ ಯವ್ವ, ನಾ ಯಾಕ ಶಾರಿನ ಮದುವೆ ಆಗಬಾರ್ದು?
ಅಯ್ಯೋ ಅಯ್ಯೋ ಅಯ್ಯೋ, ಹೋಗಿ ಹೋಗಿ ಯವ್ವ, ನಮ್ಗಿಂತ ತಳಗದಾರ ಯಪ್ಪ, ಹೋಗಿನ ಮದುವೆ ಮಾಡ್ಕೊಂತೀಯ, ನಿನಗೇನ್ ಹುಚ್ಚ ಹೊಕ್ಕತ್ಲ? ನಿನ್ನ ಬಾಯಾಗ ಸಗಣಿ ತುಂಬಾ.
ಹ್ಞೂ, ನಮ್ಗಿಂತ ತೆಳಗಲ್ಲಕಿ, ಹೊಲ್ದಾಗ ಎಷ್ಟು ಚಂದ ದುಡಿತಾಳ, ನನ್ನ ಭಾರಿ ಚಂದ ಮಾತಾಡ್ಸ್ತಾಳ ಬೇ. ಏನಾತು, ನಾ ಅಂತೂ ಆಕಿನ್ನ ಮೆತ್ಕೊಂಡಾನಿ, ಆಕಿನೂ ನನ್ನ ಮೆತ್ಕೊಂಡಾಳ. ಇಬ್ಬಳಾರ್ಗಿ ನಮ್ಗ ಮದ್ವೆ ಮಾಡ್ರಿ ಅಷ್ಟ ನೋಡು.
ಅಯ್ಯಯ್ಯೋ, ಏನ್ ಬಂತ ಯವ್ವ, ಅಯ್ಯಯ್ಯೋ ಏನಾತ ಯವ್ವ, ಒಂದ ಮಗ ಕಂಡಾಪಟ್ಟಿ ಹೊಲ ಐತಿ, ಬಂಗಾರ ಐತಿ, ದೊಡ್ಡ ಮಂತನದ ಹುಡುಗಿ ತಂದು ಜಾಗೊಟ್ಟು ವರದಕ್ಷಿಣೆ ಬಂಗಾರ ಎತ್ತು ಚಕಡಿ ಎಲ್ಲ ಕೊಟ್ಟು ಮದ್ವಿ ಮಾಡಾಕ ನಾನಿ ಅಂತಿದ್ರು. ಅಂತದ್ರಾಗ ಈ ಬಾಡ್ಯಾಗ ಎಲ್ಲಿ ಶಾರಿ ಹುಚ್ಚೊಕ್ಕೊಂಡತೆ ಯವ್ವ, ಕೂಲಿ ಮಾಡಾಕ ನಮ್ಮ ಹೊಲಕ್ ಬರ್ತತಿ, ಆ ಅವ್ರ ಎಲ್ಲಿ ನಾವೆಲ್ಲಿ? ಅಯ್ಯಯ್ಯೋ, ಎಲ್ಲ ನನ್ನ ಲೆಕ್ಕಾಚಾರ ತಲಿ ತೆಳಗಾತ ಯವ್ವ ಆತ. ಊರನಾರು ಎಲ್ಲರೂ ದೊಡ್ಡ ದೊಡ್ಡ ಮಂತ್ಯಂದಾಗ ಕನ್ಯೆ ತಂದು ತಂದು ಮಕ್ಕಳ ಮದುವೆ ಮಾಡಾಕ್ ಕುಂತಾರ. ನಮ್ಮ ಬಾಡ್ಯ ನೋಡ ಯವ್ವ, ಹೋಗಿ ಹೋಗಿ ತಳಗಿನಕ್ಕಿನ್ನ ಕೂಲಿ ಮಾಡಕ್ಕಿನ್ನ ಮೆಚ್ಚುಕೊಂಡಾನ ಯವ್ವ. ಏನ್ ಬಂತ ಯವ್ವ ಇದು ನನ್ನ ಮನೆಗೆ? ಯವ್ವ, ನನ್ನ ಮಗ ಏನ್ ಮಾಡ್ಯಾರ ಏನ ಯವ್ವ, ಏನ್ರ ಮಾಡ್ಸ್ಯಾರ ಏನ ಯವ್ವ? ಇವನು ಮೊದ್ಲ ಎಲ್ಲರ ಚಲೋರ್ ಕಡೆ ಕಟ್ಕೊಂಡು ಹೋಗಿ ಯವ್ವ ಮೊದ್ಲ ಅಂತ್ರನಾರ ತಂತ್ರನಾರ ಮಾಡಿಸ್ಬೇಕ ಯವ್ವ, ಮಾಡಿಸ್ಬೇಕ. ನಿನಗೆ ಏಟ್ರಾಟ ಬುದ್ಧಿ ಐತಿಲ್ಲ, ಊರಾಗ ನನ್ನ ಮಾನ ಮರ್ಯಾದೆ ಏನಾಕತ್ತಂತ ಮಾಡಿದಿ? ಆ ಚೆನ್ನ ಒಂದು ಬಾಯಿ ಬಡಾಯಿ ಮುಕುಳ್ಳೊಡಾಯಿ ಅಂತ ಅಂತದ್ ಕುತ್ಕೊಂಡು ಏಟು ದೊಡ್ಡಸ್ತನ ಕೊಚ್ಕೊಂತಿದ್ಲು. ಅಲ್ಲಿ ಕನ್ಯೆ ತರ್ತಾನಿ, ಇಲ್ಲಿ ಕನ್ಯೆ ತರ್ತಾನಿ, ಒಬ್ನ ಮಗ ಆಸ್ತಿ ಬಂಗಾರ ಬರೇ ಇದನ್ನ ಹೇಳಕಿ ನೋಡು. ಹೋಗಿ ಹೋಗಿ ತಳಗಿನಕ್ಕಿಂತಂದು ಮಗಗ ಕಟ್ಟ್ಯಾಳ ಅಂತೇಳಿ ಮನಿ ಮನಿ ಮಾತಕ್ಕೇನೆ ಊರ್ ಅಡ್ಯಾ ನಿನ್ನ ಹಲ್ಲಾಗ ಆಟ ತಕ್ಲಿ ಚಂದಗೆ ಸಾಲಿ ಕಲಿ ಅಂದ್ರ ಇದ್ದ ಸಾಲಿ ಕಲ್ತಿಯನ?
ಮೊಗಬೇ ಯವ್ವ, ಬರೇ ಬಯ್ಯದ ಮಾಡಕತ್ತಿದಿ. ನನಗಂತೂ ಶಾರಿನ ಬಿಟ್ಟಿರೋದಾಗದಿಲ್ಲ ಬಿಡು. ನಾಕಿನ ಮದುವೆ ಮಾಡ್ಕೊಂಡ ಬಿಡವ.
ಮುಚ್ಚು ಬಾಯಿ, ಬಾಯಾಗ ಏನಾರ ತುರುಕಿ ಹೊಡಿತೇನೆ ಮತ್ತೀಗ. ಈ ಮಾತ ನನ್ನ ಮುಂದೆ ಅಂದಿದಿ ಏನ? ನಿಮ್ಮ ಅಪ್ಪನ ಮುಂದೆ ಅಂದಿ ಈ ಮನಿ ಬಿಟ್ಟು ಹೊರಗಾಕ್ತನ್ಲ. ಇಡೀ ಆಸ್ತಿ ಒಳಗ ನಿನಗ ಒಂದು ಪೈಸಾನು ಕೊಡೋದಿಲ್ಲ. ಎಲ್ಲ ಇವರು ಮೊದ್ಲೇದಕ್ಕೆ ಮಕ್ಕಳ ಹೆಸರು ಮಾಡಿ ಶಟದ್ನಂದ್ರ ನಾಳೆ ಏನ್ ಮಾಡ್ತಿಲ್ಲ ಈರನ್ಗೌಡ? ನನಗೆ ಯಾರ ಗತಿ? ಆ ಈರನ್ಗೌಡ, ಆಗಿದ್ದಾತಯಪ್ಪ, ಒಂದು ಕನಸು ಕಂಡಿ ಅಂತ ಮರ್ತು ಬಿಡು. ನಾ ಹೇಳ್ದಂಗ ಕೇಳ್ಬೇಕು ನೋಡು, ನನಗೂ ಒಳ್ಳೇದು ನಿನಗೂ ಒಳ್ಳೇದು.
ಯಾಕೆ ಹೊರಗಾಗ್ತಾನ ಅಪ್ಪ? ಆ ಅಪ್ಪಗ ವಯಸ್ಸಾಗ್ಯಾವು, ನಾಳೆ ಈ ಆಸ್ತಿಗೆ ವಾರಸ್ದಾರ ನಾನ. ಹೋದ ಹೊರಗಾಗ್ತಾನ ನಾನು ನೋಡೇ ಬಿಡ್ತಾನೆ.
ಈರನ್ಗೌಡ, ಬಾಯ್ ಮಾಡ್ಬೇಡ, ನಾವಿಬ್ರು ಬದುಕಬೇಕಂದಿ ನನ್ನ ಮಾತ ಕೇಳ. ಆಸ್ತಿ ಎಲ್ಲ ನಿಮ್ಮಪ್ಪನ ಹೆಸರಲ್ಲೇ ಐತಿ. ಆ ಮನ್ಯಾನವು ಎರಡು ಹೆಣ್ಣು ಅನಿಷ್ಟದ್ವದವಲ್ಲ, ಅವ್ರ ಕೈಯಾಗ ಎಲ್ಲ ಕಡೆ ಹೆಬ್ಬೆಟ್ಟು ಒತ್ತಿಸ್ಕೊಂಡು ಓಟು ಆಸ್ತಿ ನಿನಗ್ ಮಾಡ ವಿಚಾರ ಐತಿ. ಇಂಥ ಹೊತ್ನ್ಯಾಗ ಏನಾರ ಎಡವಟ್ಟು ಮಾಡಿದಿ, ಓಟು ಆಸ್ತಿ ಅವ್ರ ಹೆಸರಲ್ಲೇ ಬರನಂದ್ರ ಏನ್ ಮಾಡವದಿದಿ? ಆ ನೋಡಿ ಈರನ್ಗೌಡ, ಎಷ್ಟು ದಿನ ಈ ಆಸ್ತಿ ಸಂಬಂಧ ಎಷ್ಟೊಂದು ಕಷ್ಟ ಪಟ್ಕೊಂಡು ಬಂದೇವಿ. ನೀ ಅದೊಂದು ಹುಡುಗಿ ಆಶೆಕ್ಕ ಎಲ್ಲಾನು ಕಳ್ಕೊಂತಿದಿ. ಒಂದ್ ಬಿಟ್ಟು 10 ಸರಿ ವಿಚಾರ ಮಾಡು. ಆಕಿ ಗುಂಗು ಬಿಡು, ನಿನಗ ಸಾಲಿ ಬೇಡ ಅಂದ್ರೆ ಬೇಡ, ಹೊಲಕ್ಕ ಹೋದಂಗ ಮಾಡು ಓಸು ದಿನ ಏನ. ಆಮೇಲೆ ನಿನಗೊಂದ್ ಚಲೋ ಕನ್ನೆ ಹುಡುಕಿ ಮದ್ವಿ ಮಾಡ್ತಾನೆ, ಆರಾಮ್ ರಾಜ ನಂಗ ಮೆರಿ ಅಂತಿ. ಇಲ್ಲಿ ನೋಡ ಈರನ್ಗೌಡ, ತಾಳದವ ಬಾಳ್ತಾನಂತ. ಆ ಹಡಿಬಿಟ್ಟಿ ಶಾರಿಗೆ ಹೇಳೇ ಬಿಡು, ನಮ್ಮ ಮನ್ಯಾಗ ನಮ್ಮಪ್ಪ ಕಡಿತೇನಿ ಬಡಿತೇನಿ ಅಂತ ಬೈಯಾಕ್ ಕುಂತಾನ, ಹೋದಕ ನಾ ಅಂತೂ ನಿನ್ನ ಮದ್ವಿ ಮಾಡ್ಕೊಳ್ಳಂಗಿಲ್ಲ ಅಂತ ಸ್ವಚ್ಛ ಹೇಳ್ಬಿಡು. ನಿಮ್ಮಪ್ಪಗ ಮೊದ್ಲ ಸಿಟ್ಟು ಬಂದತಿ, ಏನಂದು ಮಾತಾಡ್ಬೇಡ. ಅವ ಏನ್ ಹೇಳ್ತಾನ ಹೋದಕ ಹ್ಞೂ ಅನ್ನೋದ್ ಕಲಿ, ಹೇಳ್ತೇನೆ ನೋಡು. ನೀನು ಒಬ್ಬನ ಮಗನ ಯಪ್ಪ, ತುಸು ಆಸ್ತಿ ಐತೆ ನಮ್ದು. ಇಲ್ಲ ನೋಡ, ನಾ ನೀ ಅಂತಾರ ಹೆಣ್ಣ ದೊಡ್ಡ ಮನ್ಯಾಗಿಂದ ಹೆಣ್ಣು ತರನಂತ ಎಲ್ಲ ಕೊಟ್ಟ ನಿನಗ ಹೆಣ್ಣು ಕೊಡ್ತಾರ ಯಪ್ಪ, ದುಡುಕು ಬೇಡ.
ಆತ್ ತಗೋರ್ಬೆ, ಶಾರಿ ಮ್ಯಾಗ ನನ್ನ ಮನಸ್ಸ ಇಟ್ಟಿದ್ದೆ, ಆಕಿಗೆ ನಿನ್ನ ಮದುವೆ ಮಾಡ್ಕೊಳಂಗಿಲ್ಲ ಅಂತ ಹೇಳಿ ಹೆಂಗ್ ಹೇಳಿ ಬೇ ಯವ್ವ, ನಾನು ಹೆಂಗ್ ಹೇಳಿ?
ಈರನ್ಗೌಡ, ನಿನಗ ರೊಕ್ಕ ಕೊಡ್ತೇನೆ ಹೊಸ ಏನ ತಗೊಂಡು ನಿಮ್ಮ ಅವನ ಊರಿಗೆ ಹೋಗಿ ಬಾ. ಶಾರಿಗೆ ನಾ ತಿಳಿಸಿ ಹೇಳ್ತೇನೆ.
ಅಲ್ಲ ಬೇ, ನಾ ಆಕಿನ ಭೇಟಿಯಾಗಿ ಎಲ್ಲ ಹೇಳ್ತಾನಿ.
ಬೇಡ ಯಪ್ಪ, ನಿನಗ ರೊಕ್ಕ ಕೊಡ್ತೇನೆ, ಆರಾಮ್ ಹೋಗಿ ಚೈನಿ ಹೊಡೆದು ಬಾ. ಆಕಿಗೆ ನಾ ಏನ್ ಅನ್ನಂಗಿಲ್ಪ, ಚಂದನ ಭಾಷೆದಾಗ ಆಕಿಗೆ ಬುದ್ಧಿವಾದ ಹೇಳ್ತಾನೆ ಏನ.
ಆತ್ ತಗೋರ್ಬೆ.
ನಮ್ಮಪ್ಪ ಭಾರಿ ಶಾಣೆ ಐತೆ ಯವ್ವ, ಅವು ಹೇಳ್ದಂಗ ಕೇಳ್ತಾನ.
ಹ್ಮ್.
ಶಾರಿ, ನನ್ನ ಮಗನ ಮೇಲೆ ಕಣ್ಣು ಹಾಕಿಯ ಊರು ಖಜ್ಜ ಮಾಡ್ತಾನೆ ನಿನಗ.
ಯಜಮಾನ್ರ
ಬರ್ರಿ ಒಳಗೆ. ಯಾರ್ ಬೇಕಾಗಿತ್ತ ಅಂದಂಗ?
ನಾನು ಯಲ್ಲಾಪುರದವ್ರಿ. ನಿಮ್ಮ ಮನ್ಯಾಗ ಕನ್ಯೆ ಇದ್ವಲ್ರಿ, ಹೋದಕ್ಕ ತೋರ್ಸಾಕ ಯಜಮಾನ್ರು ಹೇಳಿದ್ರು. ಹೋದ ವಾರನ ಬರ್ಬೇಕಾಗಿತ್ರಿ, ಆದ್ರ ಹುಡುಗನ್ ತಾಯಿಗೆ ಒಟ್ಟು ಆರೋಗ್ಯ ಸರಿ ಇದ್ದಿದ್ದಿಲ್ಲ. ಅದಕ್ಕ ಇವತ್ತ ಮತ್ತ ಕೇಳ್ಕೊಂಡು ಹೋದ್ರಾತ ತೋರಿಸ್ತಾರಂದ್ರ ನಾಳೆ ಮುಂಜಾನೆ ಬಂದು ನೋಡೋರದಾರ್ರಿ.
ಹೌದ್ರಿ, ನಮ್ಮ ಮನ್ಯಾಗ ಅದಾವ್ರಿ ಕನ್ಯಾವ ಅಂತಡ್ರಿ, ನಮ್ಮ ಮನೆಯವ್ರನ್ನ ಕರಿತೇನ್ರಿ, ಮಾತಾಡುವಂತ್ರಿ.
ಹ್ಞೂನ್ರಿ.
ಕುಂದ್ರಿ ಇತ್ತಾಗ.
ರೀ, ಯಾರ ಎಲ್ಲ ಪುರ್ದಾರಂತ ನೋಡು, ಕೇಳ್ಕೊಂಡು ಬಂದಾರ.
ಎಲ್ಲ ಪುರ್ದಾರ? ಆ ಯಜಮಾನ್ ಬಂದಾನ?
ಹ್ಞೂನ್ರಿ.
ಬಾರಪ್ಪ ಬರ್ಮಪ್ಪ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ಸ್ನೇಹಿತರೆ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ವಿಡಿಯೋಗಳನ್ನ ನೋಡ್ತಾ ಇದೀರಿ. ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನಾದ್ರೂ ಇದ್ರೆ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.